Shashank ಯಾರಿಗೂ ಗೊತ್ತಿಲ್ಲ, ಅದು ನನ್ನ ಪರ್ಸ್ನಲ್ ಫ್ರೆಂಡ್ ಅದು. ಹಾಗೆ ಹೀಗೆಲ್ಲ ಅಂತ ಹೇಳ್ಕೊಂಬರ್ತಿದ್ದಲ್ಲ, ನಾನಿದ್ದ ಅವನಿಗೆ ಹೇಳಿದೆ ಒಂದೇ ಮಾತು, ಲೇ ಬಿಟ್ಬಿಡ್ಲಿ ಅಪ್ಪ, ಅವಳಿಲ್ಲ ಅಂದರೆ ಇನ್ನೊಬ್ಳು ಅಂತೇಳಿ ನಾನು ಹೇಳಿದೆ.
Roster
ನೋಡಿ ಹುಡುಗಿಯರು ಹೇಗೆ ಗೊತ್ತಾ, ಮನೇಲಿ ಗೊತ್ತಾಯ್ತಾ ನೆಕ್ಸ್ಟ್ ಡೇನೆ ಅವ್ನು ಯಾರನ್ನ ಇಷ್ಟಪಡಲಿ, ಅವ್ನ ಮನ್ಸು ಯಾರನ್ನ ಇಷ್ಟಪಟ್ಟಿರ್ತಾರೋ ಏನು ಮಾಡಿರ್ತಾರೋ ಗೊತ್ತಿಲ್ಲ, ಆ ವ್ಯಕ್ತಿನ ಮರಿಬೇಕಂದ್ರೆ ಮರ್ತು ಬಿಡ್ತಾರೆ. ಯಾವ ಥರ ಬೇಡಿಕೊಳ್ತಾನೆ ಅಂದರೆ ಸ್ಕ್ರಿಪ್ಟ್ ಬರ್ದಿದ್ದೀನಿ ಒಂದು. ಯಪ್ಪ, ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಆ ಕಡೆ ಅಳು, ಈ ಕಡೆ ಅಳಬೇಕಾ, ಈ ಕಡೆ ನಗುವಕ ಗೊತ್ತಿಲ್ಲ. ನೆಕ್ಸ್ಟ್ ವಿಡಿಯೋ ಬರುತ್ತೆ ಗೈಸ್, ಫುಲ್ಲು ಭಯಂಕರವಾಗಿರುತ್ತೆ, ನೀವೆಲ್ಲರೂ ನೋಡ್ಬೇಕು ಆ ವಿಡಿಯೋನ. ಏ ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು Instagram love story. ನಮ್ಮ ಗೆಳೆಯನ Instagram love story ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಗೈಸ್. ತುಂಬ ಇವಾಗ ಇವಾಗ ನೋಡ್ತಾ ಇದ್ದರೆ ಅವನ ಬಗ್ಗೆ ನನಗೆ ತುಂಬ ಬೇಜಾರಾಗ್ತಿದೆ, ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾನೆ. ಸ್ಟಾರ್ಟಿಂಗು ಒಂಥರ ಜೋಶ್, ಇವಾಗ ಅವನ ಮುಖ ನೋಡೋಕ್ಕಾಗ್ತಿಲ್ಲ ನಮಗೆ. ಸ್ಟೋರಿ ಪಿನ್ ಟು ಪ್ರಿಂಟ್ ನಿಮಗೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅದು ಸ್ಟೋರಿ, Instagram love story. ಇನ್ಸ್ಟಾಗ್ರಾಮ್ದಲ್ಲಿ ಯಾರು ಇನ್ನೂ ಲವ್ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಈ ವಿಡಿಯೋನ ಖಂಡಿತವಾಗಿ ನೋಡಿ. ಏನು ಗೊತ್ತಾ, ನಮ್ಮ ಫ್ರೆಂಡ್ ಹೆಸರು ಬಂದ್ಬಿಟ್ಟು ಶಶಾಂಕ್ ಅಂತ, ನನ್ನ ಸ್ಕೂಲ್ ಫ್ರೆಂಡ್ ಅವನು. ಅವನು ನಮಗೆ ರೀಸೆಂಟಾಗಿ ನನ್ನ ಮುಂದೆ ಹೇಳ್ಕೊಂಡ. ಏನಪ್ಪ ಸ್ಟೋರಿ ಅಂದರೆ, ಒಂದು ಆ್ಯಪ್ ಮೂಲಕ ಆ ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ಅದು ಆ್ಯಪ್ ಬಂದ್ಬಿಟ್ಟು ಟ್ರೆಂಡಿಂಗಲ್ಲಿರೋ ಆ್ಯಪ್ ಇನ್ಸ್ಟಾಗ್ರಾಮ್ ಅಂತ. ಇನ್ಸ್ಟಾಗ್ರಾಮ್ ತುಂಬ ಜನ ಯೂಸ್ ಮಾಡ್ತಾಯಿದ್ದೀರಾ, ಅದರಲ್ಲಿ ನಾನೊಬ್ಬ ಯೂಸ್ ಮಾಡ್ತಾಯಿದ್ದೀನಿ. Instagram love story ಹೇಗೆ ಸ್ಟಾರ್ಟ್ ಆಯ್ತಪ್ಪ ಅಂದರೆ ಗೈಸ್, ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ನಿಮ್ಮ ಫ್ಯಾಮಿಲಿಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ.
Roster FX.
Guys, topic ಬಂದ್ಬಿಡ್ತೀನಿ, ಯಾಕಂದರೆ ಫುಲ್ ಲೆಂತಿ ಆಗಿ ಹೋದರೆ ಇವನೇನಪ್ಪ ಕೊರಿತಾ ಇದ್ದಾನಂತೆಲ್ಲ ಅನ್ಕೋಬೇಡಿ. ಸ್ಟಾರ್ಟ್ ಮಾಡ್ತೀನಿ. Instagram love story ನಮ್ಮ ಫ್ರೆಂಡ್ದು ಶಶಾಂಕ್ ಒಂದು. ಏನು ಗೊತ್ತಾನಪ್ಪ ಸ್ಟೋರಿ, ನಮ್ಮ ಊರಲ್ಲಿ ಅವರೂ ಒಂದು ಹುಡುಗಿನ ಲವ್ ಮಾಡ್ತಾಯಿದ್ದ. ಅದೇ ಅವ್ರ ಊರು ಹುಡುಗಿನೇ.
Subscribe to my channel.
ನಮ್ಮ ಫ್ರೆಂಡು ಒನ್ ಟೈಮ್ ಸ್ಟೋರಿ ಹಾಕಿದ್ದ. ಅಂದರೆ ಸ್ಟೋರಿ ಹಾಕಿದ ತಕ್ಷಣ ಯಾರು ನೋಡ್ತಾರೆ ಅದೆಲ್ಲ ಚೆಕ್ ಮಾಡ್ತಾರಲ್ವ, ತಾವುಗಳು ಚೆಕ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನೊಬ್ಬ ಚೆಕ್ ಮಾಡ್ತಾ ಇರ್ತೀನಿ. ಅವನು ಚೆಕ್ ಮಾಡುವ ಒಂದು ಸ್ಟೋರಿ ಹಾಕಿದ್ದ. ಸ್ಟೋರಿ ಹಾಕಿದ್ದು ಯಾರೋ ಅನ್ನೋನ್ ಪರ್ಸನ್ ಒಬ್ಬರು ಸ್ಟೋರಿ ನೋಡಿದ್ರು, ಅದು ಅವ್ರ ಊರಿನವರೇ ಅಂತೆ ನೋಡಿದರು.
Please subscribe Roster FX.
ಆವಾಗ ಇದ್ಯಾರೋ ಕಾಮನ್ನಾಗಿ ಪಬ್ಲಿಕ್ ಅಕೌಂಟ್ ಇರುತ್ತೆ ಅಂದಮೇಲೆ ಯಾರಾಗಲಿ ನೋಡೇ ನೋಡ್ತಾರೆ. ಒನ್ ಟೈಮ್ ನೋಡಿದರೆ ಏನೋ ಅಷ್ಟೊಂದು ತಲೆ ಕೆಡ್ಸ್ಕೊಂಡಿಲ್ಲ ಅವನು. ಒಂದು ನಾಲ್ಕೈದು ಸಲ ಅವ್ರ ಸ್ಟೋರಿನ ರಿಪೀಟಾಗಿ ನೋಡ್ತಾ ಬರ್ತಿದ್ರಂತೆ ಒಂದು ವಾರನೂ.
ಒಂದು ವಾರ ಅವಾಗ ನಾನು ಮುಂದೆ ಬಂದೆ ಅಲ್ಲ, ಮಗ ಹಂಗೆ ಹಿಂಗೆ ನಮ್ಮೂರವರು, ನಮ್ಮೂರಿನವರವರು, ನಮ್ಮ ಓಣಿನವರು ಈ ಥರ ಸ್ಟೋರಿ ನೋಡ್ತಾ ಇದ್ದಾರೆ. ಅವಾಗ ಪಬ್ಲಿಕ್ ಅಕೌಂಟ್ ಇದ್ಮೇಲೆ ನೀ ಸ್ಟೋರಿ ನೋಡೇ ನೋಡ್ತಾರಲ್ವ, ಯಾರಾಗಲಿ ನೋಡೇ ನೋಡ್ತಾರೆ, ನೀನು ಯಾಕೆ ತಲೆ ಕೆಡಿಸ್ಕೊಳ್ತೀಯ ಹಾಗೆ ಹೀಗೆಲ್ಲ ಅಂತ ಹೇಳಿದರು. ಅವಾಗ ಅವನಿದ್ದು ಹೇಳ್ದ, ಮಗ ರಿಕ್ವೆಸ್ಟ್ ಕಳ್ಸೋಣ ಅಂತ. ಅವಾಗ ಅವನಿದ್ದು ಹಾಂ ಕಳ್ಸೋ ನೋಡೋಣ, ರಿಕ್ವೆಸ್ಟ್ ಕಳ್ಸಿ ನೋಡೋಣ ಅಂತ. ಅದು ರಿಕ್ವೆಸ್ಟ್ ಯಾಕೆಂದರೆ 24 ಅವರ್ಸ್ ಅವನಿಗೆ ಟೈಮು. ಅವರು 24 ಅವರ್ಸಲ್ಲಿ ಫಾಲೋ ಬ್ಯಾಕ್ ಮಾಡಿದ್ರೆ ಅದು ಹಾಗೆ ಫಾಲೋಯಿಂಗ್ ಇರುತ್ತಂತೆ, ಇಲ್ಲಾಂದರೆ ಅನ್ಫಾಲೋ ಮಾಡಿಬಿಡ್ತೀನಂತ ನನಗೆ ಹೇಳಿದ ಅವನು. ಸ್ಟಾರ್ಟ್ ಆಗೋಕ್ಕೂ ಮುಂಚೆನೇ ನನಗೆ ಹೇಳಿದ ಅದು ಲವ್ ಸ್ಟೋರಿನ. ಅವಾಗ ಏನು ಮಾಡ್ದ ಅವನು, ರಿಕ್ವೆಸ್ಟ್ ಕಳಿಸಿದ. 24 ಅವರ್ಸ್ ಒಳಗಡೆನೆ ಫಾಲೋ ಬ್ಯಾಕ್ ಮಾಡಿದ್ರು ಅವನ ಅಕೌಂಟ್ನ. ಅವಾಗ ಇವನು ನಮ್ಮ ಹತ್ರ ಏನು ಹೇಳಿಲ್ಲ. ಒನ್ ಡೇ ಆದಮೇಲೆ ಹೇಳಿದ, ಮಗ ಹಂಗಿಂಗ ರಿಕ್ವೆಸ್ಟ್ ಕಳಿಸಿದ ಮೇಲೆ ಫಾಲೋ ಬ್ಯಾಕ್ ಮಾಡಿದ್ದಾರೆ, ಇವಾಗ ಮೆಸೇಜ್ ಮಾಡಲಾ ಹಾಗೆ ಹೇಗೆ ಅಂತ ಕೇಳಿದ. ಅವನು ಇಷ್ಟ, ಏನು ಹೇಳೋಕ್ಕಾಗಲ್ಲ ನಾವು, ಹಾಂ ಮಾಡ್ಕೋಪ ಅಂತ ಹೇಳಿದ್ದೀವಿ. ಆವಾಗ ಅವನು ಹಾಯ್ ಅಂತೇಳಿ ಮೆಸೇಜ್ ಮಾಡಿದ. ಅದು ನೋಡ್ಕೊಂಡು ಸುಮ್ಮನೆ ಆದರು, ರಿಪ್ಲೈ ಮಾಡಿದ್ದಿಲ್ಲ. ನೆಕ್ಸ್ಟ್ ಡೇ ಅದನ್ನು ಅನ್ಸೆಂಡ್ ಮಾಡಿ ಮೆಸೇಜು ಮತ್ತೆ ರಿಪೀಟ್ ಹಾಯ್ ಅಂತ ಮೆಸೇಜ್ ಮಾಡಿದ. ಆವಾಗ ಅವರು ಆ ಕಡೆಯಿಂದ ಹಲೋ ಅಂತ ಬರುತ್ತೆ. Hello, good morning, good night, ಅದು ಇದು ಎಲ್ಲ ಸ್ಟಾರ್ಟ್ ಆಯಿತು ಅವ್ರದ್ದು ಮೆಸೇಜು. ಹಾಗೆ ಇನ್ನೂ ಒಂದು ಟೈಮು ಡೌಟ್ ಬಂತು ಅವನಿಗೆ, ಯಾರೋ ಅವ್ರು ಇನ್ನೊಬ್ಬ ಫ್ರೆಂಡ್ ಹೇಳಿದಾರೇನೋ ಅವನಿಗೆ, ಮಗ ಪಕ್ಕ ಅವ್ರದ್ದೇನೋ ಅಕೌಂಟು, ಒನ್ ಟೈಮ್ ಚೆಕ್ ಮಾಡಿ, ಯಾಕಂದರೆ ಇವಾಗ ಇವಾಗ ಎಲ್ಲ ಫೇಕ್ ಅಕೌಂಟ್ಗಳು ತುಂಬ ಇದ್ದಾವೆ. ಫೇಕ್ ಅಕೌಂಟ್ ಒಬ್ಬರು ಯಾವ್ದಾದ್ರು ಹುಡುಗ, ನಾವೇ ಆಗಲಿ ಯಾರೇ ಆಗಲಿ, ಇವಾಗೆಲ್ಲ ಫೇಕ್ ಅಕೌಂಟ್ ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಮಗ ಫೇಕ್ ಅಕೌಂಟ್ ಇರ್ಬೋದು ನೋಡು ಹಾಗೆ ಹೀಗೆ ಅಂತ ಹೇಳ್ದ. ಆವಾಗ ಅದೇ ಊರಲ್ವಾ, ಅವಾಗ ಏನು ಮಾಡಿದ ಅವನು, ಮೆಸೇಜ್ ಮಾಡ್ತಾ ಮಾಡ್ತಾ ನೀನು ಹೊರಗಡೆ ಬಾ ಅಂತ, ಯಾಕಂದರೆ ಅವ್ರ ಮನೆಯೆಲ್ಲ ನೋಡಿದ್ದಾರೆ, ನೀನು ಹೊರಗಡೆ ಬಾ ಅಂತ ಕರೆದ ಅವ್ರನ್ನ, ಆ ಹುಡುಗಿಗೆ ಮೆಸೇಜ್ ಮಾಡಿ. ಅವಾಗ ಏನಂದ, ಅವರು ಹೊರಗಡೆ ಬಂದರು. ಓ, ಆವಾಗ ನಿಜವಾದ ಅಕೌಂಟ್ ಅಂತೇಳಿ ಗೊತ್ತಾಯ್ತು ಅವರಿಗೆ. ಹಾಗೆ ಅವ್ರದ್ದು ಲವ್ ಸ್ಟೋರಿ ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು, ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗ್ ಅಂದರೆ ಎಂಡಿಂಗ್ ಇದ್ದೇ ಇರಬೇಕಲ್ವ, ಹಾಂ, ಸ್ಟಾರ್ಟ್ ಎಂಡ್ ಈ ಥರ ಆಯ್ತು ಅವ್ರದ್ದು. ಹಾಗೆ ಚಿನ್ನಾಟಗಳು ಮಾಡ್ಕೊಂಡು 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 ಬಂದರು. ಕೊನೆಗೂ ಬೆಕ್ಕು ಕದ್ದು ಮುಚ್ಚಿ ಹಾಲು ಕುಡಿಯೋದನ್ನು ಯಾರು ನೋಡಲ್ಲ ಅಂತ ಅಂದ್ಕೊಂಡಿರ್ತಾರೆ ಅಲ್ವಾ. ಒಂದು ಟೈಮ್ ಗೊತ್ತಾಯಿತು. ಹೇಗೆ ಅಂದರೆ ಇನ್ಸ್ಟಾಗ್ರಾಮ್ ಮುಖಾಂತರ ಹಂಗೆ ಸ್ನ್ಯಾಪ್ಚಾಟಿಗೆ ಬಂದರು. ಸ್ನ್ಯಾಪ್ಚಾಟಲ್ಲಿ ಮೆಸೇಜ್ ಮಾಡ್ತಾ ಹಾಗೆ ಹೀಗೆ ವೀಡಿಯೋ ಕಾಲ್ ಅದು ಇದು ಎಲ್ಲ ಆಯಿತು. ಇವಾಗಿಂದ ಯಾಕಂದರೆ ಇವಾಗಿಂದು ಇವಾಗ ನಡೀತಿರೋದು ಇದೆ ಅಲ್ವಾ, ಪ್ರತಿಯೊಬ್ಬರು ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿನೇ. ನಾನು ನ್ಯೂಸಲ್ಲೆಲ್ಲ ನೋಡ್ತಾ ಇರ್ತೀನಿ, ವಾರೆಂಟ್ ನ್ಯೂಸ್ಗಳೆಲ್ಲ ಇದೆ, ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿ ಹಾಗೆ ಹೀಗೆ ಎಲ್ಲ ಇರುತ್ತೆ.
ಆಮೇಲೆ ಆ ಹುಡುಗಿಯ ಮನೆಯಲ್ಲಿ ಗೊತ್ತಾಗುತ್ತೆ. ಅವ್ರ ಮನೆಯಲ್ಲಿ ಯಾರಿಗೂ, ಅವ್ರ ಮನೆಯಲ್ಲಿ ಅವ್ರ ಅಪ್ಪ ಅಮ್ಮ ಗೊತ್ತಾಗಲ್ಲ, ಅವರ ತಂಗಿಗೆ ಗೊತ್ತಾಗುತ್ತೆ.
Please subscribe. Roster FX.
ಹೇಗೆ ಗೊತ್ತಾಗುತ್ತಂದರೆ, ಇವನು ಸ್ನ್ಯಾಪಲ್ಲಿ ಒಂದು ಮೆಸೇಜ್ ಹಾಕಿರ್ತಾನೆ. ಆವಾಗ ಅವ್ರ ಮನೆಯವರು ಸಿಸ್ಟರ್ ಇರ್ತಾರೆ, ಆ ಮೊಬೈಲ್ ಅವ್ರ ಕೈಲಿ ಇರುತ್ತೆ. ಈ ಸ್ನ್ಯಾಪ್ ಹಾಕಿದ ತಕ್ಷಣ ಅವರು ಓಪನ್ ಮಾಡ್ತಾರೆ ಇದು ಯಾರ್ದು ಅಂತ. ಅವಾಗ ಏನಾಗುತ್ತೆ, ಇವ್ರದ್ದು ಬಯೋಡಾಟಾ ಎಲ್ಲ ಅವ್ರ ಸಿಸ್ಟರ್ ನೋಡ್ಕೊಂಬಿಟ್ಟಿರ್ತಾರೆ, ಅಂದರೆ ಅವ್ರ ತಂಗಿ ಗೊತ್ತಾಗ್ಬಿಡುತ್ತೆ. ಆವಾಗ ಇಗ್ನೋರ್ ಸ್ಟಾರ್ಟ್ ಆಗುತ್ತೆ. ಯಾವ ಕಡೆಯಿಂದ, ನಮ್ಮ ಫ್ರೆಂಡ್ ಲವರ್ ಕಡೆಯಿಂದ ಇಗ್ನೋರ್ ಮಾಡೋದು ಸ್ಟಾರ್ಟ್ ಆಗಿಬಿಡುತ್ತೆ. ಆವಾಗ ಈ ಕಡೆ ಇವನಿಗೆ ಚಿನ್ನಾಟ, ಆ ಕಡೆ ಅವರಿಗೂ ಮನ ಗೊತ್ತಾಗುತ್ತೆ, ಅವ್ರ ತಂಗಿ ಮನೇಲಿ ಎಲ್ಲರೂ ಹೇಳ್ತಾಳೆ ಅಂತ. ಈ ಥರ ಆಯಿತು. ಈ ಥರ ಎಲ್ಲ ಆದಮೇಲೆ ನಮ್ಮ ಶಶಾಂಕ್, ನಮ್ಮ ಫ್ರೆಂಡು, ಸ್ಟಾರ್ಟ್ ಆಯಿತು ಒಂದು ಜೀವನ. ಹೇಗೆ ಅಂದರೆ ಬೇಡಿಕೊಳ್ಳುವುದು ಸ್ಟಾರ್ಟ್ ಆಯಿತು. ಯಾವ ಥರ ಬೇಡಿಕೊಳ್ತಾನೆ ಅಂದರೆ, ಸ್ಕ್ರಿಪ್ಟ್ ಬರೆದಿದ್ದೀನಿ ಒಂದು. ಯಪ್ಪ, ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಆ ಕಡೆ ಅಳು, ಈ ಕಡೆ ಅಳಬೇಕಾ, ಈ ಕಡೆ ನಗುವಕ ಗೊತ್ತಿಲ್ಲ. ಯಾಕಂದರೆ ಲವ್ ಕಹಾನೆ, ಯಾರೇನು ಮಾಡೋಕ್ಕಾಗಲ್ಲ, ಆ ಥರ ಹೋಗ್ಬಿಡುತ್ತೆ. ಒಂದೊಂದೇ ಒಂದೊಂದೇ ಅವನು ಪ್ರೀತಿನ ಬೇಡ್ಕೊಂಡಿರೋದು ನಿಮ್ಮ ಹತ್ರ ಹೇಳ್ಕೊಳ್ತೀನಿ. ಅವ್ರ ಮನೆಯಲ್ಲಿ ಗೊತ್ತಾಗಿದ ತಕ್ಷಣ ಹುಡುಗಿ ಇವನ್ನ ದೂರ ಇಡೋಕ್ಕೆ ಪ್ರಯತ್ನ ಪಡ್ತಾ ಬಂದಳು, ದೂರ ಇಡೋಕ್ಕೆ. ಆವಾಗ ಇವನಿಗೂ ಅವಳನ್ನ ಬಿಟ್ಟಿರೋಕ್ಕೆ ಆಗ್ತಾ ಇರಲಿಲ್ಲ. ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಹಾಗೆ ಹೀಗೆ ಫುಲ್ಲು ಸ್ಟಾರ್ಟ್ ಆಯಿತು ಇಂದು ಕಿರಿಕಿರಿ ಕಿರಿಕಿರಿ ಕಿರಿ ಚಿನ್ನಾಟಗಳು. ಆವಾಗ ಅವರು ಮನೆಯಲ್ಲಿ ಸಿಸ್ಟರ್ನ ಒನ್ ಟೈಮ್ ಮೆಸೇಜ್ ಮಾಡಿ ಕೇಳಿದೆ ನೀನು, ಅವರು ಅವ್ನು ಲವ್ ಮಾಡ್ತಿದ್ದ ಹುಡುಗಿ ಸಿಸ್ಟರ್ಗೆ ಲವ್ ಮಾಡಿ ಕೇಳಿದಾಗ, ಗೊತ್ತಾಗಲ್ವ ನಿನಗೆ, ಹಾಗೆ ಹೀಗೆ ಅಂತೇಳಿ ನಿನಗೆ ಬೈದಿದ್ದಾರೆ. ಇನ್ನು ತಲೆ ಕೆಡಿಸ್ಕೊಂಡಿದ್ದೇನೆ, ಲವ್ ಅವನಿಗೆ ಬೇಕಾಗಿರೋದೇನು ಲವ್. ಆವಾಗ ಆ ಹುಡುಗಿಯ ಮನೆಯಲ್ಲಿ ಗೊತ್ತಾಯಿತು. ಈ ಒಂದು ಬಯೋಡಾಟಾ ಎಲ್ಲ ಗೊತ್ತಾದಮೇಲೆ ಆ ಹುಡುಗಿ ಬೇರೆ ಕಡೆ ಮದುವೆ ಫಿಕ್ಸ್ ಮಾಡಿದರು.
Subscribe to my channel.
ಆ ಹುಡುಗಿಯ ಮನೆಯಲ್ಲಿ ಗೊತ್ತಾಯಿತು.
Roster FX.
ಈ ಒಂದು ಬಯೋಡಾಟಾ ಎಲ್ಲ ಗೊತ್ತಾದಮೇಲೆ ಆ ಹುಡುಗಿ ಬೇರೆ ಕಡೆ ಮದುವೆ ಫಿಕ್ಸ್ ಮಾಡಿದರು. ಮತ್ತು ಅವ್ನ ಸ್ಟೋರಿ ಎಲ್ಲ ಇದ್ರಾಗ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡಿ, ಅವ್ನ ಪರ್ಮಿಷನ್ ತಗೊಂಡೇ ಹೇಳ್ತಾ ಇದ್ದೀನಿ ಸ್ಟೋರಿನ. ಮತ್ತು ಅವನು ಮತ್ತೆಲ್ಲ ಅನ್ಕೊಂತಾರೆ ಅವ್ನ ಸ್ಟೋರಿ ಯಾಕೆಲ್ಲ ಇವನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತ. ಅವ್ನ ಪರ್ಮಿಷನ್ ತಗೊಂಡು ಹೇಳ್ತಾ ಇದ್ದೀನಿ, ನಮಗೊಂದು ಕಂಟೆಂಟ್ ಸಿಕ್ತಲ್ವ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಆವಾಗ ಇಂದು ಕಿರಿಕಿರಿ ಸ್ಟಾರ್ಟ್ ಆಯಿತು, ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಅಲ್ಲಿ ಹೋಗಿ ಅಡ್ಡ ಹಾಕೋದು, ಇಲ್ಲಿ ಅಡ್ಡ ಹಾಕೋದು. ಅವ್ರ ಮನೇನ ಹುಡುಗಿ ಬಿಟ್ಟು ಇವಾಗ ಯಾರೇ ಆಗಲಿ ಯಾರಿಗೇ ಆಗಲಿ ಬೇಜಾರಾಗುತ್ತಲ್ವ? ಇಷ್ಟು ದಿನ ಜೊತೆ ಜೊತೆಯಲ್ಲಿದ್ದರು, ಜೊತೆ ಜೊತೆಯಲ್ಲಿ ಅನ್ನೋದಕ್ಕಿಂತ ಕಂಟ್ಯಾಕ್ಟಲ್ಲಿದ್ದರು, ತಕ್ಷಣವೇ ಬಿಟ್ಟೋಗ್ಬಿಟ್ರಂದರೆ ಅವ್ರಿಗೆ ಹೇಗೆ ಆಗ್ಬಾರ್ದು ಹೇಳು?
Please subscribe Roster FX.
ಇವಾಗ ದಿನಕ್ಕೆ ಒಂದು 2 hours 3 hours time spend ಮಾಡೋರು ನೆಕ್ಸ್ಟ್ ಡೇ ನೆನಪಾಗಲ್ವಾ ಹೇಳಿ? ಆ ಥರ ಅವನು ತಲೆಗೆ ಹಚ್ಕೊಂಡ, ಮೆಸೇಜ್ ಗಿಸೇಜ್ ಎಲ್ಲ ಮಾಡಿದ, ಹಾಗೆ ಕಿರಿಕಿರಿ ಕಿರಿ ಹುಟ್ಟೋದು ಅವನು. ಆಮೇಲೆ ಅವ್ನು ಮಾಡಿರೋ ಇನ್ನೂ ಭಯಂಕರ ಸ್ಟೋರಿಗಳು ಅವೆಲ್ಲ ಹೇಳೋಕ್ಕಾಗಲ್ಲ. ತುಂಬ ಇಷ್ಟಪಟ್ಬಿಟ್ಟ ಅವಳನ್ನ. ಮನೆಯವ್ರಿಗೆ ಗೊತ್ತಾಗಿದ ತಕ್ಷಣ ಅವಳು ಒಂದೇ ನೋಡಿ, ಹುಡುಗಿಯರು ಹೇಗೆ ಗೊತ್ತಾ, ಮನೇಲಿ ಗೊತ್ತಾಯ್ತಾ ನೆಕ್ಸ್ಟ್ ಡೇನೇ ಅವ್ನು ಯಾರನ್ನ ಇಷ್ಟಪಡಲಿ, ಅವ್ನ ಮನ್ಸು ಯಾರನ್ನ ಇಷ್ಟಪಟ್ಟಿರ್ತಾರೋ ಏನು ಮಾಡಿರ್ತಾರೋ ಗೊತ್ತಿಲ್ಲ, ಆ ವ್ಯಕ್ತಿನ ಮರಿಬೇಕಂದ್ರೆ ಮರ್ತು ಬಿಡ್ತಾರೆ. ಇವಾಗ ನಮ್ಮ ಫ್ರೆಂಡ್ದು ಹಾಗೆ, ಇವಾಗ ಅವನ ಫ್ರೆಂಡ್ ಅವ್ರ ಮನೇಲಿ ಫ್ಯಾಮ್ಲಿ ಹೇಳಿದಾರೆ, ಬಟ್ ಇವ್ನು ಮರೆಯೋಕ್ಕಾಗ್ತಿಲ್ಲ. ಹುಡುಗರದೇ ಹಾಗೆ ಅಲ್ವಾ ಲವ್, ಹುಡುಗಿಯರ್ದು ಹಾಂ ಇಷ್ಟೇ ಈ ಥರ ಇರುತ್ತೆ. ಅವಾಗ ಏನು ಮಾಡ್ದ ಅವನು ನಮ್ಮ ಫ್ರೆಂಡು, ಬರೇ ಫೀಲಿಂಗ್ ಸ್ಟೇಟಸ್ ಆ್ಯಂಡ್ ಸ್ಟೋರಿಗಳೆಲ್ಲ ಹಾಕ್ತಾ ಬಂದ. ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಬೇಡಿಕೊಳ್ಳೋದು, ಯಪ್ಪ ಫೋನ್ ಮಾಡು, ನನ್ನ ಜೊತೆ ಯಾಕೆ ಮಾತಾಡ್ತಾ ಇಲ್ಲ, ಹಾಗೆ ಹೀಗೆ, ಪ್ಲೀಸ್ ನನ್ನ ಜೊತೆ ಒನ್ ಡೇ ಮಾತಾಡು, ಯಾಕೆ ಮಾತಾಡ್ತಾ ಇಲ್ಲ, ಹಾಗೆ ಹೀಗೆ ಅಲ್ಲ ಅಂತ ಹೇಳ್ಕೊಂಬರ್ತಿದ್ದಲ್ಲ. ನಾನಿದ್ದ ಅವ್ನಿಗೆ ಹೇಳ್ದೆ ಒಂದೇ ಮಾತು, ಲೇ ಬಿಟ್ಬಿಡ್ಲಿ ಅಪ್ಪ, ಅವಳಿಲ್ಲ ಅಂದರೆ ಇನ್ನೊಬ್ಳು ಅಂತೇಳಿ ನಾನು ಹೇಳಿದೆ. ಅವಾಗ ಏನು ಮಾಡ್ತೀಯ ಅವನು ಆ ಥರ ಹೇಳಿದ್ಮೇಲೆ ಹೇಳ್ದ ಸ್ಟೋರಿಗಳು, ಯಪ್ಪ ನಾನು ಕೇಳಿ ಇವನ ಕಡೆ ಮತ್ತು ಇವನ ಪರವಾಗಿ ಮಾತಾಡ್ಬೇಕು ಅನ್ಸುತ್ತೆ, ಏನು ಹೇಳ್ಬೇಕು ಹೇಳಿ ನಾನು, ಈ ಥರ ಎಲ್ಲ ಹೇಳ್ಕೊಂಬಂದ. ಒನ್ ಡೇ ಹೋಗಿ ಮಾತಾಡಿದ ಅವ್ರನ್ನ, ನೀನು ಏನೇ ಹೇಳು, ನಾನು ಬಿಟ್ಟು ಬೇರೆಯವ್ರನ್ನ ಇಷ್ಟಪಡು, ನಾನು ನಿನಗೆ ಸಿಗಲ್ಲ, ಇದೇ ಡೈಲಾಗ್. ಅವನು ಯಾವಾಗನ ಫೋನ್ ಮಾಡಲಿ ಇದೇ ಡೈಲಾಗ್ ಹೇಳ್ತಿಲ್ಲ ಅವಳು. ಹೋಗ್ತಾ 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 ಅವಳು ಕಂಪ್ಲೀಟು ಇನ್ನೂ ಮರ್ತ್ಬಿಟ್ಲು, ಏನೋ ಕಂಪ್ಲೀಟಾಗಿ ಇನ್ನೂ ಮರ್ತ್ಬಿಟ್ಟಿದ್ದಾಳೆ. ಅವ್ರ ಫ್ಯಾಮ್ಲಿಯವರು ಸ್ಟ್ರಿಕ್ಟ್ ಮಾಡಿ ಅವಳನ್ನ ಮದುವೆ ಫಿಕ್ಸ್ ಆಗಿದೆ. ಅದು ಮದುವೆ ಫಿಕ್ಸ್ ಆದಮೇಲೆ ಇವಂದು ಏನು ಬರೋಲ್ಲ. ಆಮೇಲೆ ಅವಳದು ಬರ್ತಾ ಬರ್ತಾ ಎಂಗೇಜ್ಮೆಂಟ್ ಆಯಿತು. ಎಂಗೇಜ್ಮೆಂಟ್ ಆದಮೇಲೆ ಹಾಗೆ ಮದುವೆನೂ ಆಯಿತು. ಆದರೂ ಇವನು ಅವಳೇ ಬೇಕಂತೇಳಿ ಇದು ಮಾಡ್ತಾ ಇದ್ದಾನೆ. ಆದರೂ first love is best love ಅಂತ ಹೇಳ್ತಾರಲ್ವ, ಅವ್ನ ಫಸ್ಟ್ ಲವ್ ಹಾಗೆ ಎಂಡ್ಲೆಸ್ ಆಗ್ತಾ ಹೋಗ್ತಾ ಇದೆ. ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ಟೈಮ್ ಸ್ಪೆಂಡ್ ಮಾಡ್ತಾನೆ, ಆರಾಮಾಗಿರ್ತಾನೆ, ಒಂದೊಂದು ಟೈಮ್ ನೆನ್ಸ್ಕೊತಾನೆ, ಬೇಜಾರಾಗ್ತಾನೆ. ಆ ಬೇಜಾರಾದಾಗ ನಾವು ಹೋಗ್ತೀವಿ, ಯಾರು ನಮ್ಮ ಫ್ರೆಂಡ್ಸ್, ನಮ್ಮ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಹೋಗಿ ಅವನ್ನ ಎಂಕರೇಜ್ ಮಾಡ್ತಾರೆ, ನಗ್ನಗ್ಸ್ತಾ ಅವನು ಏನೋ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ರೆ ಅವ್ನು ನಗ್ಸ್ಬಿಡ್ತೀನಿ, ನಗ್ಸಿ ಏನೋ ಕಾಮಿಡಿ ಮಾಡಿ ಅವನ್ನ ಆ ಮೈಂಡ್ನ ಡೈವರ್ಟ್ ಮಾಡ್ತೀವಿ ಬೇರೆ ಕಡೆ ಮೂವ್ ಆಗೋಕ್ಕೆ.
ಈ ಥರ ಎಲ್ಲ ಲವ್ ಸ್ಟೋರಿ ಇತ್ತ ಒಂದು. ಹಾಗೆ ನಿಮ್ಮ ಲವ್ ಸ್ಟೋರಿ ಇದು ಜಸ್ಟ್ ನಾನು ಹೇಳಿದ್ದು ಈ ವಿಡಿಯೋ, ಇನ್ನೂ ಪಾರ್ಟ್ 2 ಬರುತ್ತೆ, ವೇಟ್ ಮಾಡಿ. ಇದು ಯಾಕಂದರೆ ಜಸ್ಟ್ ಸ್ಯಾಂಪಲ್ ಇಂಟ್ರೊಡಕ್ಷನ್ ಕೊಟ್ಟಿರೋದು ಇದು. ಅದು ಕರಳ ಚಿತ್ರ, ಕರಳ ಸ್ಟೋರಿ ಇನ್ನು ಮುಂದೆ ಬರುತ್ತೆ. ಪ್ರತಿಯೊಬ್ಬರು ಅದೆಲ್ಲ ನೋಡಿ, ಸ್ಕ್ರಿಪ್ಟ್ ಎಲ್ಲ ಬರೆದಿದ್ದೀನಿ, ಒಂದು ಸ್ಟೋರಿನ ಸ್ಕ್ರಿಪ್ಟ್ ಎಲ್ಲ ಬರೆದಿದ್ದೀನಿ. ಹೇಗೆ ಗೊತ್ತಾ, ಲವ್ ಮಾಡಿದ್ರೆ ಹೇಗೆ ಫೀಲಿಂಗ್ಸ್ ಇದು, ಆ್ಯಟಿಟ್ಯೂಡ್ದು, ಅವಳನ್ನ ಬಿಟ್ಟು ಬದುಕೋಕ್ಕಾಗಲ್ಲ ಅಂತೇಳಿ ಒಂದು ಫೀಲಿಂಗ್ದಾಗಿದ್ರೆ ಅವಳನ್ನ ಬಿಟ್ಟು ಇನ್ನೊಬ್ಬಳನ್ನ ಇದು ಮಾಡ್ಬೋದಾ, ಅವಳಿಲ್ಲ ಅಂದರೆ ಇನ್ನೊಬ್ಬಳು, ಆ ಥರ ಸ್ಕ್ರಿಪ್ಟು ಬರೆದಿದ್ದೀನಿ.
Please subscribe.
ಅದು ಪಾರ್ಟ್ 2 ಅಂತ ಪ್ರತಿಯೊಬ್ಬರು ಕಮೆಂಟ್ ಮಾಡಿ. ಹಾಗೆ ಕಮೆಂಟ್ ಮಾಡಿದರೆ ಅಂದರೆ ನಾನು ಪಾರ್ಟ್ 2 ಕೆಲವೇ ದಿನಗಳಲ್ಲಿ ಅದು ಅಪ್ಲೋಡ್ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟೇ ಇನ್ನೂ, ಯಾಕಂದರೆ ಜಸ್ಟ್ ಸ್ಯಾಂಪಲಾಗಿ ವಿಡಿಯೋ ಮಾಡಿರೋದು ನಾನು. ಇನ್ನೂ ಭಯಂಕರ ಬರುತ್ತೆ ಗೈಸ್, ಅದೆಲ್ಲ ನೀವು ನೋಡಿಬಿಟ್ರೆ ಫುಲ್ಲು ಶಾಕ್ ಆಗಿಬಿಡ್ತೀರ. ಆ ಥರ ಸ್ಕ್ರಿಪ್ಟೆಲ್ಲ ಬರೆದಿದ್ದೀನಿ. ತುಂಬ ಒಂದು ತಿಂಗಳಿಂದ ಕೂತ್ಕೊಂಡು ಅವನ್ನ ರಿಕ್ವೆಸ್ಟ್ ಮಾಡಿಕೊಂಡು, ಅವನ ಶಶಾಂಕ್ ಯಾರಿಗೂ ಗೊತ್ತಿಲ್ಲ, ಅದು ನನ್ನ ಪರ್ಸ್ನಲ್ ಫ್ರೆಂಡ್ ಅದು. ನಮ್ಮ ಎಲ್ಲಿ ನಮ್ಮ VMS brand ಬಿಟ್ಟು ಬೇರೆ ಅವನವನು. ನನಗಿರೋದು VMS Vijay Srikanth and backflip Manju, ಅದು ನಾನೇ ಗೈಸ್.
There.
ಈ ಥರ ಎಲ್ಲ ಇತ್ತು.
Subscribe to my channel.
ಬಟ್ ಅವನ ಪರ್ಮಿಷನ್ ಕೇಳಿ ಬಿಡ್ತಿದ್ದೀನಿ. ಅದು ಯಾರು, ಅವನು ಯಾರಂತಾನೆ ಯಾರಿಗೂ ಗೊತ್ತಿಲ್ಲ. ಓಕೆ, ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಳ್ತೀನಿ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಬರುತ್ತೆ ಗೈಸ್, ಫುಲ್ಲು ಭಯಂಕರವಾಗಿರುತ್ತೆ. ನೀವೆಲ್ಲರೂ ನೋಡ್ಬೇಕು ಆ ವಿಡಿಯೋನ, ಮೈ ಜುಮ್ ಅನ್ನುತ್ತೆ ಗೈಸ್. ಓಕೆ, ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Love you.